ಎಲ್ರಿಗೂ ನಮಸ್ಕಾರ. ನಾನು ವೀರಕಪುತ್ರ ಶ್ರೀನಿವಾಸ್. ನಿಮಗೆಲ್ಲ ಗೊತ್ತಿದೆ, ಯಜಮಾನರ ಪುಣ್ಯಭೂಮಿ ನೆಲಸಮ, ಅದರ ನಂತರದ ಬೆಳವಣಿಗೆಗಳು, ಮತ್ತು ಇನ್ನೊಂದು ದರ್ಶನ ಕೇಂದ್ರ ಸ್ಥಾಪನೆ. ಅದರ ನಂತರದಲ್ಲಿ ನಾವು ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ವಿ, ಪುಣ್ಯಭೂಮಿ ನಮ್ಮ ಆದ್ಯತೆ, ಪುಣ್ಯಭೂಮಿಯನ್ನು ನಾವು ಉಳಿಸ್ಕೋಬೇಕು ಅನ್ನುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಕೆ ಮಂಜಣ್ಣವರು ಯಜಮಾನರಿಗೆ ಪರಮಾಪ್ತರಾಗಿದ್ದಂಥವ್ರು, ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟಂಥವ್ರು, ಅದಕ್ಕಿಂತ ಹೆಚ್ಚಾಗಿ ಅವರನ್ನು ಆದರ್ಶವಾಗಿ ತಗೊಂಡು ಬದಲಾದಂಥವರು ಮತ್ತು ಇವತ್ತಿಗೂ ಅದೇ ಗೌರವವನ್ನು ಉಳಿಸ್ಕೊಂಡಂಥವ್ರು. ಮತ್ತು ಇನ್ನೊಬ್ಬರು doctor V Nagendra Prasad sir, ಕವಿರತ್ನರು, ಕನ್ನಡ ಚಿತ್ರರಂಗದ ಬಹುದೊಡ್ಡ ಆಸ್ತಿ. ಮತ್ತು ಅವರು ಯಜಮಾನರ ಒಂದು ಕಾಲಕ್ಕೆ ಕ್ಯೂನಲ್ಲಿ ನಿಂತು ಅವರನ್ನು ಬರ್ತಡೆಗೆ ವಿಶ್ ಮಾಡಿ ಬರ್ತಾ ಇದ್ದಂತಹ ಅಭಿಮಾನಿ, ಕ್ಯೂನಲ್ಲಿ ನಿಂತು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದಂಥ ಅಭಿಮಾನಿ. ನಾವು ಇವತ್ತು ಆಕಸ್ಮಿಕವಾಗಿ ಮೂರು ಜನ ಒಂದು ಕಡೆ ಸೇರಿದ್ವಿ. ಹೀಗೆ ಮಾತನಾಡ್ತಾ ನಾವೆಲ್ಲ ಅಂದ್ಕೊಂಡಿದ್ದು ಇದೊಂದು ಸಂದೇಶವನ್ನು ಕೊಡೋಣ ಅಂತ. ಆ ಸಂದೇಶದ ಅನುಸಾರ ನಾವು ಒಂದಷ್ಟು ತೀರ್ಮಾನಗಳನ್ನು ತಗೊಂಡಿದ್ವಿ. ಒಂದನ್ನು ನಾನು ಹೇಳ್ತೇನೆ, ಇನ್ನೊಂದನ್ನು ಮಂಜು ಸರ್ ಹೇಳ್ತಾರೆ, ಉಳಿದದನ್ನು ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಹೇಳ್ತಾರೆ. ಮೊದಲನೇದಾಗಿ ನಾವು ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಡೋದಿದೆ. ಏನು ಅಂದರೆ, ಈ ಅಭಿಮಾನ ಸ್ಟುಡಿಯೋದ ಜಾಗ ಅವ್ಯವಹಾರಗಳ ಒಂದು ಕೂಪವಾಗಿದೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಪ್ಪುಗಳಿದೆ. ಸೊ ಆ ತಪ್ಪುಗಳು ಏನು ಅನ್ನುವಂತಹದ್ದು ತಿಳ್ಕೊಳ್ಳುವ ಹಕ್ಕು ಪ್ರತಿ ಕನ್ನಡಿಗನಿಗೂ ಇದೆ. ಯಾಕೆಂದರೆ ಒಬ್ಬ ಮೇರು ನಟನ ಪುಣ್ಯಭೂಮಿಯನ್ನು ನೆಲಸಮ ಮಾಡಿದ್ದಲ್ಲದೆ ಯಾವ ಕಲಾವಿದನಿಗೋಸ್ಕರ ಕೊಟ್ಟಿದ್ರು ಅಂದರೆ ದಿವಂಗತ ಬಾಲಕೃಷ್ಣ ಅವರು ಕೊಟ್ಟಿದ್ರು, ಆ ಬಾಲಕೃಷ್ಣ ಅವರ ಸಮಾಧಿಯನ್ನೇ ನೆಲಸಮ ಮಾಡಿದ್ದಾರೆ ಅಂದರೆ ಅಲ್ಲಿ ಏನು ನಡೀತಾ ಇರಬಹುದು? ಆಕ್ಚುಲಿ ಏನಕ್ಕೆ ಇಷ್ಟೊಂದು ಆತರ ಅವರಿಗೆ, ಇಷ್ಟೊಂದು ಸಮಾಧಿಗಳನ್ನೇ ನೆಲಸಮ ಮಾಡುವಂತಹ ಮನೋಭಾವ ಏನಕ್ಕೆ ಅನ್ನುವಂತಹದ್ದನ್ನು ನಮಗಂತೂ ಕುತೂಹಲ ಇದೆ. ಆ ಹಿನ್ನೆಲೆಯಲ್ಲಿ ಈ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಒಂದು ನಿಯೋಗದಲ್ಲಿ ಹೊರಡ್ತಾ ಇದ್ದೀವಿ. ಆ ನಿಯೋಗವನ್ನು ಕನ್ನಡ ಚಿತ್ರರಂಗವೇ ಪ್ರತಿನಿಧಿಸಬೇಕು ಅಂತ ನನ್ನ ಪ್ರಾರ್ಥನೆ. ಅದನ್ನು ಕೆ ಮಂಜು ಸರ್ ಅವರು ನೇತೃತ್ವ ತಗೋಬೇಕು ಅಂತ ಹೇಳಿ ಈ ಮೈಕನ್ನು ಅವ್ರಿಗೆ ವರ್ಗಾಯಿಸ್ತಾ ಇದ್ದೀನಿ.
ನಮ್ಮ ಸಾಹಿತಿಗಳು ಮಾತಾಡಲಿ, ಆಮೇಲೆ ನಾನು ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. Too many cooks spoils the dish ಅಂತಾರೆ. ತುಂಬ ಜನ ಒಂದೇ ಅಡುಗೆ ಮಾಡಿದ್ರೆ ಅಡುಗೆ ಕೆಟ್ಟೋಗುತ್ತೆ ಅಂತ. ಹಾಗಾಗಿ ಬಹುತೇಕರು ಈ ಹೋರಾಟ ಆಗಲಿ ಅಥವಾ ಯಾವುದೇ ಒಂದು ಹೇಳಿಕೆ ಕೊಡೋದಾಗಲಿ ಇವೆಲ್ಲವನ್ನ ಸುಮ್ಮನಾಗಿದ್ದಂಥ ಅನೇಕ ಅಭಿಮಾನಿಗಳು ಈಗ ಪರಿಸ್ಥಿತಿ ಬದಲಾಗಿದೆ. ಪ್ರತಿಯೊಬ್ಬರು ಮಾತಾಡಲೇಬೇಕಾದಂಥ ಪರಿಸ್ಥಿತಿ ಇದೆ.
ಈಗಾಗಲೇ ಕಿಚ್ಚ ಸುದೀಪ್ ಅವರು ಬೇಡ್ಕೊಳ್ಳೋದು ಬೇಡ ಅನ್ನುವಂಥ ಒಂದು ಒಂದು ಮಾತನ್ನು ಹೇಳಿ ಅವರು ಇನ್ನೊಂದು ಜಾಗ ಪರ್ಯಾಯವಾಗಿ, ಅಂದರೆ ಪುಣ್ಯಭೂಮಿಗೆ ಪರ್ಯಾಯ ಅಂತ ಅಲ್ಲ, ಬೆಂಗಳೂರಿಗೆ ಬರುವಂಥ ಜನಕ್ಕೆ Vishnuvardhan ಅವರ ಹೆಸರಲ್ಲಿ ಒಂದು ಗುರುತು ಇರಬೇಕು, ಒಂದು ಸಂಕೇತ ಇರಬೇಕು ಅನ್ನುವ ಕಾರಣಕ್ಕೆ ಒಂದು ಜಾಗವನ್ನು ಗುರುತು ಮಾಡಿಕೊಂಡು ಅಲ್ಲಿ ವಿಷ್ಣು ಸರ್ ಅವರ ದರ್ಶನ ಕೇಂದ್ರ ಅನ್ನೋ ಹೆಸರಲ್ಲಿ ಒಂದು ಆರಂಭ ಮಾಡ್ತಾ ಇದ್ದಾರೆ. ಅದು ಮೊದಲಿಗೆ ನಾವೆಲ್ಲರೂ ಸ್ವಾಗತಿಸಬೇಕಾದಂಥ ಅಂಶ. ಇನ್ನು ಪುಣ್ಯಭೂಮಿಗೆ ಸಂಬಂಧಪಟ್ಟ ಹಾಗೆ ನಾವು ಪ್ರತಿ ಸಲ ಬರ್ತ್ಡೇಗಾಗಲಿ ಪುಣ್ಯಸ್ಮರಣೆ ದಿವಸ ಆಗಲಿ ಹೋದಾಗೆಲ್ಲ ಅಭಿಮಾನಿಗಳು ಕೇಳೋದೊಂದೇ ಪ್ರಶ್ನೆ, ಯಾವಾಗ ಯಾವಾಗ ಅಂತ. ಅದು ಈ ನ್ಯಾಯಾಂಗದ ಒಂದು ವ್ಯವಸ್ಥೆಯಲ್ಲಿತ್ತು. ಆ ಕೊನೆಗೆ ಅದು ಇತ್ತೀಚೆಗೆ ನ್ಯಾಯಾಂಗ ವ್ಯವಸ್ಥೆಯಿಂದ ಕೂಡ ಹೊರಬಂದು ಮತ್ತು ಒಂದಷ್ಟು ನ್ಯಾಯಾಂಗಕ್ಕೆ ಮಣ್ಣೆರಚುವಂಥ, ಕಣ್ಣಿಗೆ ಮಣ್ಣೆರಚುವಂಥ ಕೆಲಸಗಳು ಆಗಿದೆ ಅದರಲ್ಲಿ. ಅದಕ್ಕಾಗಿ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಆ ಇಪ್ಪತ್ತು ಎಕರೆ ಏನು ಬಾಲಕೃಷ್ಣ ಅವ್ರಿಗೆ ಕೊಟ್ಟಿದ್ದರು, ಬಾಲಣ್ಣ ಅವ್ರಿಗೆ, ಅದಕ್ಕೆ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅನ್ನೋದು ಭಾಳ ಮುಖ್ಯವಾದಂಥ ಒಂದು ನಮ್ಮೆಲ್ಲರ ಆಶಯ ಅದು. ಅದರ ಅದು ಹಾಗೆ ಅದರ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಮ್ಮ ಶ್ರೀನಿವಾಸ್ ಅವರು ಹೇಳಿದರು, ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು ಇದ್ರ ಬಗ್ಗೆ ಅಂತ ಹೇಳಿ ನಾವು ನಿಯೋಗ ಹೋಗೋದ್ರ ಬಗ್ಗೆ. ಖಂಡಿತ ಕನ್ನಡ ಚಿತ್ರರಂಗ ಭಾಳ ಮುಖ್ಯವಾಗಿ, ಯಾಕೆಂದರೆ ಇವತ್ತು ಅಂಥ ಒಬ್ಬ ಮಹಾನ್ ನಟನಿಗೆ ಆದಂಥ ಅನ್ಯಾಯ ಇದೆಯಲ್ಲ, ಅದರ ವಿರುದ್ಧ ಧ್ವನಿ ಎತ್ತಲಿಲ್ಲ ಅಂದರೆ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆಯಾಗಿ ಉಳಿಯುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಏಕೆಂದರೆ ಅಂಥ ಮಹಾನ್ ನಟನಿಗೆ ನಾವೇನು ನಮ್ಮ ಪರಂಪರೆಯನ್ನು ನಾವು ಗೌರವಿಸಲಿಲ್ಲ ಅನ್ನುವಂಥ ಒಂದು ಕಪ್ಪು ಚುಕ್ಕೆ ಆಗುತ್ತದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಧ್ವನಿಯಾಗಬೇಕು ಇದರ ವಿರುದ್ಧ. ಈ ಥರದ್ದು ಒಂದು ಏನು ಅನ್ಯಾಯ ನಡೆದಿದೆ ಇದರ ವಿರುದ್ಧ ನಾವು ಧ್ವನಿಯಾಗಬೇಕು. ಆ ನಿಟ್ಟಿನಲ್ಲಿ ಆಮರಣಾಂತ ಉಪವಾಸ ಇಡೀ ನಾಡಿನಾದ್ಯಂತ ಇರುವ ಎಲ್ಲ ಅಭಿಮಾನಿಗಳು ಆಮರಣಾಂತ ಉಪವಾಸ ಹೊರಡಲಿಕ್ಕೂ ಕೂಡ ಸಿದ್ಧರಾಗ್ತಾ ಇದ್ದಾರೆ. ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ನಮಗೆ ನ್ಯಾಯ ಸಿಗಲಿಲ್ಲ ಅಂತ ಆದರೆ, ಕ್ಲಾರಿಟಿಯಾಗಿ ನಮಗೆ ಮತ್ತು ಅನ್ಯಾಯ ಆಗುವ ಹಂತಕ್ಕೆ ಬಂದರೆ ಉಪವಾಸಕ್ಕೆ ನಾವೆಲ್ಲರೂ ಸಿದ್ಧರಾಗಬೇಕಾಗುತ್ತೆ ಅನ್ನೋದು ಈಗಲೇ ಸೂಚನೆ ಕೊಡ್ತಾ ಇದ್ದೀರಿ. ಆದರೆ ಆ ಹಂತಕ್ಕೆ ಹೋಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ನಾವೆಲ್ಲರೂ ಒಟ್ಟಿಗಿರೋಣ. ಇಲ್ಲಿ ಯಾರ ನೇತೃತ್ವ, ಶ್ರೀನಿವಾಸ್ ಅವರು, ಇನ್ನೊಬ್ಬರು ಇನ್ನೊಬ್ಬರು ಇನ್ನೊಬ್ಬರು, ಇವು ಇವೆಲ್ಲ ಒಂದಷ್ಟು ಚರ್ಚೆ ನಡೀತಾ ಇದೆ ಇತ್ತೀಚೆಗೆ. ಎಲ್ಲರೂ ವಿಷ್ಣು ಸರ್ ಅಭಿಮಾನಿಗಳೇ. ಕೆಲವರು ಮನ್ ಮಾತಾಡ್ತಾರೆ, ಕೆಲವರು ಮಾತಾಡಲ್ಲ, ಕೆಲವರು ಮುಂಚೂಣಿಯಲ್ಲಿರ್ತಾರೆ, ಕೆಲವರು ಮುಂಚೂಣಿಯಲ್ಲಿರಲ್ಲ. ಪ್ರತಿಯೊಬ್ಬರು ಇಂಥ ಸಂದರ್ಭ ಬಂದಾಗ ನಾವೆಲ್ಲರೂ ಯಾವಾಗಲೂ ಶ್ರೀನಿವಾಸ್ ಅವ್ರ ಜೊತೆ ಇದ್ದೀವಿ, ಮಂಜಣ್ಣ ಅವರು ಇದ್ದಾರೆ ಜೊತೆಯಲ್ಲಿ. ಪ್ರತಿಯೊಬ್ಬರು ಏನು ಶ್ರೀನಿವಾಸ್ ಅವರು ಇಲ್ಲಿ ತನಕ ಮಾಡಿರುವಂಥ ಅನೇಕ ಕೆಲಸಗಳನ್ನು ನಾವೆಲ್ಲ ನೋಡ್ತಾ ಬಂದಿದ್ದೀವಿ. ಆ ಕೆಲಸಗಳಿಗೆ ಸದಾ ನಾವು ಜೊತೆಯಾಗಿದ್ದೀವಿ, ಮುಂದೇನೂ ಇರ್ತೀವಿ ಅಂತ ಹೇಳ್ತಾ ಈಗ ಮಂಜಣ್ಣ ಅವರು ಭಾಳ ಗಟ್ಟಿಯಾಗಿ ಮುಂದೆ ಬಂದಿದ್ದಾರೆ. ನಾವು ಇದ್ರ ಬಗ್ಗೆ ಭಾಳಷ್ಟು ಚರ್ಚೆಗಳು ಮಾಡಿದ್ದೀವಿ ಈಗಾಗಲೇ. ಅದೇನು ನೆಲಸಮ ಆದ ದಿವಸದಿಂದ ಇವತ್ತಿನ ತನಕ ಸಾಕಷ್ಟು ಚರ್ಚೆಗಳು ಮಾಡಿದ್ದೀವಿ. ಅದರ ಪ್ರತಿಫಲವೇ ಇನ್ನು ಮುಂದಿನ ಹೋರಾಟದ ಹಾದಿ. ಮಂಜಣ್ಣವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ನಮಸ್ತೆ. ನಮ್ಮೆಲ್ಲರ ಪ್ರೀತಿಯ ಅಣ್ಣ ಡಾಕ್ಟರ್ Vishnuvardhan ಅಂತ್ಯಕ್ರಿಯೆ ಆದ ಜಾಗನ ನಮಗೆ ಪೂಜೆ ಮಾಡಲಿಕ್ಕೆ ಮಾತ್ರ ಜಾಗ ಕೊಡಿ. ಅದು ಹತ್ತು ಹತ್ತು ಕುಂಟೆ ಅವರು ಬರ್ಕೊಟ್ಟಂಥ, ಗಣೇಶ್ ಬರ್ಕೊಂತ ಅವರು ಬರೆದು ಸರ್ಕಾರಕ್ಕೆ ಕೊಟ್ಟಂಥ, ತಹಸೀಲ್ದಾರ್ ಮುಂದೆಲ್ಲ ಬರ್ಕೊಂಡಂಥ ಜಾಗನ ನಾವು ಕೇಳ್ತಾ ಇದ್ವಿ. ಬೇರೆ ಏನು ಕೇಳ್ತಾ ಇಲ್ಲ. ಅವರೇ ಅವರ ವಾಲಂಟಿಯರ್ಗೆ ಮೈಸೂರಲ್ಲಿ ಸರ್ಕಾರ ನಮಗೆ ಜಾಗ ಕೊಟ್ಟಿದೆ. ಅದು ಸ ಪುಣ್ಯಭೂಮಿ ಆಲ್ರೆಡಿ ಇದೆ, ಅದು ಸ್ಥಳ ಮಾಡಿದ್ದಾರೆ, ಅಲ್ಲಿ ಆ ಸ್ಟ್ಯಾಚ್ಯೂನೂ ಇದೆ. ಈ ಜಾಗನ ಹತ್ತೇ ಕುಂಟೆ, ಅವ್ರು ಎರಡು ಕೋಟಿ ಎರಡು ಎಕರೆ ಕೊಡಲ್ಲ, ಹತ್ತು ಕುಂಟೆ ಕೊಡ್ತೀನಿ ಅಂತ ಗಣೇಶ್ ಬರ್ಕೊಟ್ಟಿದ್ದಾರೆ. ಆ ಜಾಗನ ಕೊಡಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ನಾನು ಅವ್ರ ಕಾರ್ತಿಕ್ ಅವ್ರಿಗೆ ಮಾತಾಡಿದ್ದೀನಿ, ಕಾರ್ತಿಕ್ ಮಾತಾಡಿದರೆ ಕಾನೂನಲ್ಲಿ ಏನಾಗಿದೆ ಅಂದರೆ ಕೋರ್ಟಿಂದ ಡೆಮಾಲಿಷ್ ಆರ್ಡರ್ ಆಗಿದೆ. ಇದು ನಾವು ಮತ್ತೊಮ್ಮೆ ಪರಿಶೀಲನೆ ಮಾಡಿ ದಯವಿಟ್ಟು, ಯಾಕೆಂದರೆ ಇತ್ತೀಚೆಗೆ ಒಂದು ಕೋರ್ಟು ಹೈಕೋರ್ಟ್ ಕೊಟ್ಟಂಥ ಒಂದು ತೀರ್ಪನ್ನು ಮರುಪರಿಶೀಲನೆ ಮಾಡಿ ಸುಪ್ರೀಂ ಕೋರ್ಟಲ್ಲಿ ಸರ್ಕಾರನೇ ಮಾಡಿದೆ. ಯಾವುದು ಇತ್ತೀಚೆಗೆ ನಮ್ಮ ದರ್ಶನ್ ಅವ್ರ ಕೇಸಾಗಿ. ಅದೇ ರೀತಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇಷ್ಟೇನ ವೆಕೇಟ್ ಮಾಡಿ ತಿರ್ಗಾ ಅದು ಯಥಾ ಶೇ ಸ್ಟೇಟಸ್ಕೋ ಯಾವ ರೀತಿ ಇದೆ ಅದು ಮುಂದುವರಿಯೋಕ್ಕೆ ದಯವಿಟ್ಟು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ. ಈ ಸರ್ಕಾರದ ದಯವಿಟ್ಟು ಒಬ್ಬ ಮೇರುನಟ Vishnuvardhan ಗೌರವ ಕೊಟ್ಟು ದಯವಿಟ್ಟು ಇದು ಮಾಡಿಕೊಡ್ತೀನಿ ನಾನು ನಂಬಿದ್ದೀನಿ. ಇಡೀ ಚಿತ್ರರಂಗ ಈ ವಿಷಯದಲ್ಲಿ ಎಲ್ಲರ ಜೊತೆ ಇದ್ದೀವಿ, ಎಲ್ಲರೂ ಇರ್ತೀವಿ. ಎಲ್ಲ ನಮ್ಮ ಕಲಾವಿದರು ದಯವಿಟ್ಟು ಕೆಲವರು ಏನಂತಾರೆ Vishnuvardhan ಅವ್ರಿಗೆ ಇನ್ನೂ ಯಾರು ಬಂದು ಎಲ್ಲ ಮಾತಾಡ್ತಿದ್ದಾರೆ, ಎಲ್ಲರೂ ಬರಬೇಕು, ಎಲ್ಲರ ಜೊತೆ ಇರಬೇಕು. ನಾನು ಈ ಮೂಲಕ ಕೇಳ್ಕೊತೀನಿ. ಬರೀ ಸುದೀಪ್ ಅವರೊಬ್ಬರು ಇರೋದಲ್ಲ, ಎಲ್ಲರೂ ನಾವೆಲ್ಲರೂ ಎಲ್ಲರೂ ಇದ್ದೀರಾ, ಎಲ್ಲರೂ ದಯವಿಟ್ಟು ಈ ಮೂಲಕ ಟ್ವೀಟ್ ಮಾಡಬೇಕು, ದಯವಿಟ್ಟು ತಿಳಿಸ್ಬೇಕು. ಸರ್ಕಾರದಲ್ಲಿ ಕೂತ್ಕೊಂಡು ನಾವು ಗಾಂಧೀಜಿಯವರು ಏನು ಸಮಾಧಾನವಾಗಿದೆ ಆ ಥರ ಒಂದು ಶಾಂತಿಯುತವಾಗಿ ನಾವು ಕೇಳೋ ರೀತಿ ಕೇಳುವ ಸರ್ಕಾರಕ್ಕೆ ಮಾಡಿಕೊಡ್ತಾರೆ. ಇಡೀ ನಿಮ್ಮ ಸರ್ಕಾರದ ಅಧಿಕಾರಿಗಳಾಗ್ಬೋದು, ಅಧಿಕಾರಿಗಳು ದಯವಿಟ್ಟು ಯಾಕೋ ಈ ಮನಸ್ಸು ಮಾಡ್ತಾ ಇಲ್ಲ, ಗೊತ್ತಾಯ್ತಲ್ಲ. ನಿಮ್ಮೆಲ್ಲರ ಕಳಕಳಿಯಿಂದ ಏಳು ಕೋಟಿ ಕನ್ನಡಿಗರ ಆಸ್ತಿ ಆದ Vishnuvardhan ಅವರಿಗೆ ದಯವಿಟ್ಟು ಸ್ವರ್ಗ ಪೂಜೆ ಮಾಡಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಡು. ಎಲ್ಲ ಅಭಿಮಾನಿಗಳು ಒಟ್ಟಾಗಿದ್ದೀವಿ. ಇದು Vishnu Sena Samiti ಮೇಯ್ನು. ಇಲ್ಲಿ ನೂರಾರು ಇಲ್ಲ, ಯಾರೋ ಒಬ್ಬರ ನೇತೃತ್ವದಲ್ಲಿದ್ದೀವಿ. ಶ್ರೀನಿವಾಸ್ ಅವರಿದ್ದಾರೆ, ನಾವು ಜೊತೆಯಲ್ಲಿದ್ದೀವಿ. ನಮ್ಮ ನೇತೃತ್ವದಿಂದ ನಾವು ಅಭಿಮಾನಿ ಯಾವಾಗಲೂ. ಯಾಕೆ ನಮಗೆ ಅಷ್ಟು ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ನಾವೆಲ್ಲ ಜೊತೆಲಿರ್ತೀವಿ. ಇದು ಯಾವ ಕಾರಣಕ್ಕೂ ಆ ಜಾಗನ ಬಿಡೋ ಮಾತೇ ಇಲ್ಲ. ಇಲ್ಲ ಅದು ಸ್ಟುಡಿಯೋನ ಇಪ್ಪತ್ತು ಎಕರೆನೂ ನಮ್ಮ ಸ್ಟುಡಿಯೋ ಮಾಡಲೇಬೇಕಾಗುತ್ತೆ. ನಮ್ಮ ಚಿತ್ರರಂಗದ ಸರ್ಕಾರ ಕೊಟ್ಟಂಥ ಜಾಗ, ಅದನ್ನು ಆಕಾಶಕ್ಕೆ ಆ ಮಟ್ಟಕ್ಕೆ ಅವಕಾಶ ಮಾಡಿಕೊಡ್ತಲೇ ಪ್ರೀತಿಯಿಂದ ಶಾಂತಿಯಿಂದ ದಯವಿಟ್ಟು ಕೇಳ್ಕೊತಿದ್ವಿ, ಮಾಡಿಕೊಡ್ತೀವಿ, ನಿಮ್ಮಲ್ಲಿ ಮನವಿ ಮಾಡ್ತೀವಿ. ದಯವಿಟ್ಟು ಕೂಡಲೇ ಎಲ್ಲ ಅಭಿಮಾನಿಗಳು ತುಂಬ ಶಾಂತ ರೀತಿಯಲ್ಲಿ ಶಾಂತ ರೀತಿ ವರ್ತಿಸ್ತಾ ಇದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ಮನವಿ ಮಾಡ್ತಿದ್ವಿ, ದಯವಿಟ್ಟು ಈ ಯಾರು ಬಂದರೆ ಆ ರೀತಿ ನೀವು ನಮ್ಮ ಪ್ರೀತಿಯಿಂದ ಯಾರೂ ನಿಮಗೆ ಅಲ್ಲಿ ತೊಂದರೆ ಕೊಡೋಕೆ ಯಾರು ಬರಲಿ. ಕಾಂಪೌಂಡ್ನ ರೈಸ್ ಮಾಡ್ತಾಯಿದ್ರೆ ಇದು ಯಾರ್ಯಾರು ಇದು ಹಿಂದೆ ಇದ್ದಾರಂತೆ ಎಲ್ಲ ದಯವಿಟ್ಟು ಗೊತ್ತಾಗ್ತಾಯಿದೆ, ಮಾಡಬೇಡಿ ಅಂತ ಒಂದು ಅನ್ಯಾಯ ಮಾಡೋ ಕೆಲಸಕ್ಕೆ ಹೋಗಬೇಡಿ ದಯವಿಟ್ಟು. ತುಂಬ ನಾವಿಲ್ಲ ಅಂದರೆ ಸರ್ಕಾರಕ್ಕೆ ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕ ಸಂಘ, ಕಲಾವಿದರ ಸಂಘ ಎಲ್ಲ ಕೂತ್ಕೊಂಡು ಸಿ ಎಂ ಮನವಿ ಕೊಟ್ಟು ಸರ್ಕಾರದ ಏನು ಹೇಳ್ತದೆ ಅದು ಮುಂದೆ ಕಾನೂನು ಹೋರಾಟಕ್ಕೆ ನಾವು ಮಾಡೋಕ್ಕೆ ಸಿದ್ಧಾಗಿದೆ. ಯಾವ ಕಾರಣಕ್ಕೂ ಇದು ಬಿಡಲ್ಲ. ಆ ಜಾಗನ ಪುಣ್ಯಭೂಮಿ ಪೂಜೆ ಮಾಡಲಿಕ್ಕೆ ಸೆಪ್ಟೆಂಬರ್ ಹದಿನೆಂಟು ಡಿಸೆಂಬರ್ ಮೂವತ್ತೊಂದು ಅಭಿಮಾನಿಗೆ ಅವಕಾಶ ಮಾಡಿಕೊಡುವ ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊತೀನಿ.
ಆಮೇಲೆ ಅಲ್ಲಿ ಅಸ್ಥಿ ಇಲ್ಲ, Vishnuvardhan ಅವರ ಅಸ್ಥಿ ಏನಿಲ್ಲ ಅಲ್ಲಿ, ದಾನ ಮಾಡಿದ ಜಾಗ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅಲ್ಲಿ ಅಸ್ಥಿ ಇದೆಯೋ ಇಲ್ವೋ ಅನ್ನೋದು ಎರಡು ಅದು.
ಅಸ್ಥಿ ಭೂಮಿಲಿ ಊದ್ಕೊಂಡ್ಬಿಟ್ಟಿದೆ. ಅವ್ರು ಯಾರು ಹೇಳೋ ಅಸ್ಥಿ ಇಲ್ಲ ಅದಿಲ್ಲ ಇಲ್ಲ, ಅಸ್ಥಿ ಆಲ್ರೆಡಿ ಭೂಮಿ ತಳಪಾಯ ತಳಪಾಯ ಊರ್ಬಿಟ್ಟಿದೆ, ಅದನ್ನ ತೆಗಿಯೋಕ್ಕಲ್ಲ. ಅದು ದಯವಿಟ್ಟು ಶ್ರೇಷ್ಠವಾದ ಜಾಗ. ಸುಮಾರು ಅಭಿಮಾನಿಗಳಲ್ಲಿ ಬಂದು ಪ್ರಾರ್ಥನೆ ಮಾಡಿ ಅವ್ರವ್ರ ಕೆಲಸ ಆಗಿದೆ, ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಅದರಿಂದ ದಯವಿಟ್ಟು ಆ
ಆಮೇಲೆ ಅಲ್ಲಿ ನಮ್ಮೆಲ್ಲರ ಕಣ್ಣೀರಿದೆ ಮತ್ತು ನಮ್ಮ ಇಷ್ಟು ವರ್ಷಗಳ ಭಾವನೆ ಇದೆ. ಆ ಜಾಗದ ಜೊತೆ ನಾವು ಭಾವುಕರಾಗಿದ್ದೀವಿ. ಆ ಜಾಗನ ಒಂದು ಪುಣ್ಯಭೂಮಿ ಅಂತ ಹೇಳಿ ಭಾವಿಸ್ಬಿಟ್ಟಿದ್ದೀವಿ. ನೀವಲ್ಲಿ ನೀವು ಏನೇ ಮಾಡಿದ್ರೂ ಕೂಡ ಅದು ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋದು ಮೊದಲ ವಿಷಯ. ಎರಡನೇದು, ಅದು ಅಷ್ಟು ಸುಲಭವಾಗಿ ಆಗುವಂಥ ಇದಲ್ಲ. ಖಂಡಿತ ಆ ಜಾಗ ನಾವು ಬಿಡುವ ಮಾತಂತೂ ಇಲ್ಲವೇ ಇಲ್ಲ.
ಕಾನೂನು ಹೋರಾಟ ಮಾಡೇ ಮಾಡ್ತೀವಿ, ನ್ಯಾಯ ಸಿಕ್ಕೇ ಸಿಗುತ್ತೆ, ಎರಡನೇ ಮಾತಿಲ್ಲ. ಇಲ್ಲ ಅಂದರೆ ಯಾವ ಕಾರಣಕ್ಕೆ ಇಪ್ಪತ್ತು ಎಕರೆ ಸ್ಟುಡಿಯೋ ಅಂತ ಕೊಟ್ಟಿದ್ದು, ಅದು ಯಾವಾಗ ಟೂ ತೌಸಂಡ್ ಮೂರಲ್ಲಿ ಏನು ವಿಭಾಗ ಮಾಡಿದರೆ ಅದು ಸಂಬಂಧಪಟ್ಟಂಥ ಅಧಿಕಾರಿಗಳೆಲ್ಲ ದಯವಿಟ್ಟು ಎಲ್ಲರಿಗೂ ತಲೆನೋವಾಗುತ್ತೆ. ಯಾಕೆಂದರೆ ಆ ಸ್ಟುಡಿಯೋನ ಸ್ಟುಡಿಯೋ ಅಂತಲೇ ಮಾಡೋಕ್ಕಾಗ್ತದೆ. ಏನು ಮಾಡಿಕೊಟ್ಟಿದ್ದಾರೆ, ತಿದ್ದುಪಡಿ ಏನು ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಅದಕ್ಕೆ ಯಾರ ಸಂಪೂರ್ಣ ಸಾಕೊಟ್ಟಿದ್ದಾರೆ ತುಂಬ ತೊಂದರೆ ಆಗುತ್ತೆ. ಅದನ್ನೆಲ್ಲ ದಯವಿಟ್ಟು ಬೇಡ, ನಾವು ಇನ್ನೊಬ್ಬರು ಕೆಟ್ಟದ್ದು ಬಯಸೋದಕ್ಕೆ ಇಷ್ಟ ಇಲ್ಲ. ಕೂಡಲೇ ಏನೇ ನಮ್ಗೆ ಹತ್ತು ಕುಂಟೆನ ಕೊಟ್ಟು ಪೂಜೆ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಕೊಡಬೇಕು ಅಂತ ನಾನು ನಿಮ್ಮ ಮೂಲಕ ಮನವಿ ಮಾಡ್ತೀನಿ. ಸರ್ಕಾರಕ್ಕೆ ದಯವಿಟ್ಟು, ನಮ್ಮ ಸಿದ್ದರಾಮಯ್ಯ ಸರ್ಕಾರ ದಯವಿಟ್ಟು ನೀವು ನಮ್ಮ ಚಿತ್ರರಂಗ ತುಂಬ ಸಪೋರ್ಟ್ ಮಾಡಿದ್ರೆ ಎಲ್ಲ ರಾಜಕೀಯ ನಾಯಕರುಗಳು ಇದಕ್ಕೆ ಬೆಂಬಲ ಸೂಚಿಸಬೇಕು. ಮೊನ್ನೆ ವಿಧಾನಸಭಾ ಮೀಟಿಂಗ್ ಅಧಿವೇಶನದಲ್ಲಿ ಸೋಮಶೇಖರ್ ಒಬ್ಬರು ಮಾತಾಡಿದರೆ ನಿಜವಾಗ್ಲೂ ಖುಷಿ ಆಯಿತು.
ಅಧಿವೇಶನ.
ಇಡೀ ಅಭಿಮಾನಿಗಳು ನಿಮ್ಗೆ ಹೃದಯಪೂರ್ವಕ ವಂದನೆಗಳು ಅರ್ಪಿತ ಸೋಮಶೇಖರ್ ಸರ್. ದಯವಿಟ್ಟು ಎಲ್ಲರೂ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲರೂ ಇದಕ್ಕೆ ಒಗ್ಗೂಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. Thank you.
ಇದಿಷ್ಟು ಇವತ್ತಿನ ಸಭೆಯ ಒಂದು ಔಟ್ಪುಟ್. ನಾವು ಇವತ್ತು ಸೇರಿ ಮೂರು ನಿರ್ಣಯವನ್ನು ಕೈಗೊಂಡಿದ್ವಿ. ಒಂದು, ಕೂಡಲೇ ಚಿತ್ರರಂಗ, ನಾವು ನೀವು ಅಲ್ಲ, ಚಿತ್ರರಂಗ ನಿಯೋಗದಲ್ಲಿ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಬೇಕು. ಯಾಕಂದರೆ ಚಿತ್ರರಂಗದ ಹಿರಿಯಣ್ಣ, ಅವ್ರಿಗೆ ಅವಮಾನ ಆಗಿದೆ. ನಿಮಗೆ ಯಾರಿಗೂ ಅದು ನೋವಾಗ್ತಾ ಇಲ್ಲ ಅಂತಂದರೆ ನೀವು ಚಿತ್ರರಂಗದ ಒಳಗಿದ್ದೀರಾ ಹೊರಗಿದ್ದೀರಾ ಅಂತ ಅನುಮಾನ ಬರುತ್ತೆ. ಆದ್ದರಿಂದ ಚಿತ್ರರಂಗದವರೇ, ಕಲಾವಿದರ ಸಂಘ, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ, ವಾಣಿಜ್ಯ ಮಂಡಳಿ ಮತ್ತು ತಂತ್ರಜ್ಞರು, ಇನ್ಯಾವ್ಯಾವ ಸಂಘಗಳಿದಾವೋ ಎಲ್ಲರೂ ಕೂಡ ಹೋಗಿ ಮನವಿ ಮಾಡ್ಕೋಬೇಕು ಅನ್ನೋಂಥದ್ದು. ಅದು ಕೆ ಮಂಜಣ್ಣವರು ಅದನ್ನು ಆಯೋಜನೆ ಮಾಡ್ತಾರೆ. ನಾವು ಸಿ ಎಂ ಕಚೇರಿಯಲ್ಲಿ ಮಾತನಾಡಿ ಅದೊಂದು ಆಗೋ ಥರ ನೋಡ್ತೀವಿ. ಒಂದು ವೇಳೆ ಅದಕ್ಕೆ ಸರ್ಕಾರ ನ್ಯಾಯಾಂಗ ತನಿಖೆಗೆ, ಆ ನಿಯೋಗದ ನಂತರದ ನ್ಯಾಯಾಂಗ ತನಿಖೆಗೆ ಒಪ್ಕೊಳ್ಳಿಲ್ಲ ಅಂತಂದರೆ ಕವಿರತ್ನರು ಹೇಳಿದಾಗೆ ಅಮರಣ ಅಂತ ಉಪವಾಸ ಕೂರೋಣ, ಅದು ಏನಾಗುತ್ತೋ ನೋಡೋಣ. ಸೊ ಇದಿಷ್ಟು ಇವತ್ತಿನ ಸಭೆಯ ನಿರ್ಧಾರಗಳು. ಇದೆಲ್ಲವೂ ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ನಾವಿದು ಮಾತನಾಡ್ತಾ ಇದ್ದೀವಿ.
ಅಲ್ಲಿಗಂಟ ಅಭಿಮಾನಿಗಳು ಶಾಂತ ರೀತಿಯಿಂದ
ಶಾಂತಿಯಿಂದಲೇ ಇದ್ದಾರೆ ಅವರು ಇವತ್ತಿನವರೆಗೂ, ಬಟ್ ಕಾಯ್ತಿದ್ದಾರೆ ಯಾರೋ ಒಬ್ಬರು ಬಂದು ಏನೋ ಒಂದು ಹೇಳಿ ಅನ್ನುವಂಥದ್ದು.
ಇರಬೇಕು.
ನಾವು ಅವರ ಕುಟುಂಬದವರು, ಹಿರಿಯ ಅಭಿಮಾನಿಗಳು ಬಂದು ನೇತೃತ್ವ ವಹಿಸ್ಕೋತಾರೆ, ನಾವು ಅವರು ಹೇಳಿದ್ದಕ್ಕೆ ನಾವು ಜೊತೆ ಆಗ್ತೀವಿ ಅನ್ನೋವಂಥ ಮಾತನ್ನು ಹೇಳಿದ್ದಾರೆ. ನಾನು ಅವರು ಹಿರಿಯ ಅಭಿಮಾನಿಗಳು ಅಂತ ನಿರ್ಧಾರ ಕೈಗೊಳ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ತಿದ್ದೀವಿ. ಸೊ ಒಂದು ವೇಳೆ ಅವರು ಕರೆ ಕೊಟ್ಟಿದ್ದಾರೆ ಅಂದರೆ ಅವ್ರ ಜೊತೆಗೆ ಹೋಗ್ಲಿಕ್ಕೂ ನಾವು ತಯಾರಿದ್ದೇವೆ. ಎಲ್ಲರೂ ಒಟ್ಟಾಗಿ ಹೋಗೋಣ. ಎಲ್ಲವೂ ಕೂಡ ಆಗಲೇ ಹೇಳ್ದಂಗೆ ಹತ್ತು ಕೈಗಳು ಹಾಳು ಮಾಡ್ತವೆ. ಆ ಹತ್ತು ಕೈ ಒಂದು ಕೈ ಆದಾಗ ಮಹತ್ವದ್ದೇನೋ ಸಾಧಿಸ್ತವೆ. ಆ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವಂತಹ ಅವಶ್ಯಕತೆ ಇದೆ ಅಂತ ಹೇಳ್ತಾ ಈ ಎಪಿಸೋಡ್ಗೆ ನಮಸ್ಕಾರ. Thank you.